ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಡೇ ವ್ಲಾಗ್ನ ನಾನು ಶುರು ಮಾಡ್ಕೊಂಡಿದ್ದೀನಿ. ಇದು ಜಾನ್ವರಿ 13 ಅಂದರೆ 13ನೇ ತಾರೀಕು ಹುಣ್ಣಿಮೆ ಏನಿತ್ತು, ಅವತ್ತಿನ ದಿನ ಸೋಮವಾರ. ಅವತ್ತು ಬೆಳಗ್ಗೆನೇ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು, ಸೋಮವಾರ ಆಗಿರೋದ್ರಿಂದ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು, ಗುಡಿಸೋದು, ಒರೆಸೋದು, ಹೊರಗಡೆ ತೊಳೆಯೋದು ಮತ್ತು ರಂಗೋಲಿ ಹಾಕೋದು ಎಲ್ಲದನ್ನು ಮುಗಿಸ್ಕೊಂಡು ಈಗ ನಾನು ಸ್ನಾನ ಮಾಡಿಕೊಂಡು ಅಡುಗೆ ಮನೆಗೆ ಬಂದಿದ್ದೀನಿ. ಅಡುಗೆ ಮನೇಲಿ ನಾನು ಫಸ್ಟಿಗೆ ಹಾಲು ಕುಸ್ಕೊಂಡೆ, ಸ್ಟವೆಲ್ಲ ಪೂಜೆ ಮಾಡಿ ಹಾಲು ಕುಸ್ಕೊಂಡೆ. ಏಕೆಂದರೆ ಇವತ್ತು ಮನೆ ದೇವ್ರ ಜಾತ್ರೆ ಆಗಿರೋದ್ರಿಂದ ಸ್ವಲ್ಪ ವಿಶೇಷವಾಗಿ ಹಾಲು ಕುಸ್ಕೊಂಡು ಮಾಡೋಣ ಅಂತ ಅಷ್ಟೆ. ಫಸ್ಟಿಗೆ ಹಾಲು ಕುಸ್ಕೊಂಡು ಆ ನಂತರ ನಾವು ಏನು ಜಾತ್ರೆಗೆ ಹೋಗ್ತೀವಿ ಅಲ್ವಾ, ಜಾತ್ರೆಗೆ ಹೋಗುವಾಗ ನಾವು ಮನೆಯಿಂದ ಬುತ್ತಿ ತೊಗೊಂಡು ಹೋಗ್ತೀವಿ. ಬುತ್ತಿ ಅಂದರೆ ನಮ್ಮ ಮನೇಲಿ ನಮ್ಮ ಕೈಲಿ ಏನು ಸಾಧ್ಯ ಆಗುತ್ತೋ ಅದನ್ನು ಮಾಡ್ಕೊಂಡು ಹೋಗ್ಬೋದು. ಕೆಲವರು ಪುಳಿಯೋಗರೆ, ಚಿತ್ರಾನ್ನ, ಅದೆಲ್ಲದಕ್ಕಿಂತ ಜಾಸ್ತಿ ಮಾಡೋದು ಮೊಸರನ್ನ ಮಾಡ್ತಾರೆ. ಮೊಸರನ್ನ ಮನೇಲೇ ಅನ್ನ ಮಾಡಿಕೊಂಡು ಮೊಸರು ಹಾಕ್ಕೊಂಡು ಬುತ್ತಿ ಕಟ್ಕೊಂಡು ದೇವ್ರ ಮುಂದೆ ಇಟ್ಟು ಪೂಜೆ ಎಲ್ಲ ಮಾಡಿ ಬುತ್ತಿ ಕಟ್ಕೊಂಡು ತೊಗೊಂಡೋಗ್ತೀವಿ. ಇನ್ನು ಕೆಲವರು ಕಜ್ಜಾಯ ಮಾಡ್ತಾರೆ, ತುಪ್ಪದ ಕಜ್ಜಾಯ ಮಾಡಿ ತೊಗೊಂಡೋಗ್ತಾರೆ ಬುತ್ತಿನ. ಹೀಗೆಲ್ಲ ಮಾಡ್ತಾರೆ. ನಮ್ಮ ಮನೇಲಿ ಏನಂದರೆ ನಮ್ಮ ಅತ್ತೆ ಮಾಡ್ಕೊಂಬಂದಿರೋದು ಮೊಸರು ಅನ್ನ ಬುತ್ತಿ ಕಟ್ಟೋದು. ಹಾಗಾಗಿ ಫಸ್ಟು ಸ್ಟವ್ ಎಲ್ಲ ಪೂಜೆ ಮಾಡಿಕೊಂಡು ಹಾಲೆಲ್ಲ ಉಕ್ಕಿಸಿ ಆನಂತರ ಸ್ವಲ್ಪ ವೈಟ್ ರೈಸ್ ಕೂಡ ಮಾಡಿಕೊಂಡೆ. ಏಕೆಂದರೆ ಮೊಸರನ್ನಕ್ಕೆ ಸ್ವಲ್ಪ ಅನ್ನ ಹಾರಬೇಕಲ್ವ, ಬಿಸಿ ಅನ್ನಕ್ಕೆ ಮೊಸರು ಹಾಕ್ಬಾರ್ದು ಅಂತ ಹೇಳ್ತಾರೆ. ಸೊ ಹಾಗಾಗಿ ಅನ್ನ ಸ್ವಲ್ಪ ಹಾರಲಿ ಅಂದ್ಬಿಟ್ಟು ರೈಸ್ನ ಮಾಡಿ ಇಟ್ಕೊಂಡೆ ಒಂದು ಸಪ್ರೇಟ್ ಕುಕ್ಕರಲ್ಲಿ. ಸೊ ಇವಾಗ ನಾನು ತಿಂಡಿಗೆ ಮಾಡ್ಕೋತಾ ಇದ್ದೀನಿ. ಸೊ ನಾವು ಸುಮಾರು ಒಂದು 5 ಜನ ಹೋಗ್ತೀವಿ. ಸೊ 5ರಿಂದ 6 ಜನ, ನಾನು, ನನ್ನ ಮಗ, ನಮ್ಮ ಯಜಮಾನ್ರು, ನಮ್ಮಮ್ಮ, ಹಾಗೆ ನಮ್ಮ ಸೋದ್ರ ಮಾವ, ನನ್ನ ಸೋದ್ರ ಮಾವನ ಮಗ. ಸೊ ಇದು ಒಂದಿಷ್ಟು ಜನ ಹೋಗ್ತಾ ಇದ್ದೀವಿ, ಒಂದು 6 ಜನ. ಸೊ ಹಾಗಾಗಿ 6 ಜನಕ್ಕೆ ಹೊರಗಡೆ ಎಲ್ಲ ಹೋಟೆಲ್ ಪ್ರಿಫರ್ ಮಾಡೋದು ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ನಾನು ಮನೆಯಿಂದ ಹೊರಡೋದೇ ಒಂದು 10 ಗಂಟೆ ಮೇಲೆ ಹೊರಡೋಣ ಅಂತಲೇ ಡಿಸೈಡ್ ಆಗಿದ್ದು. ಸೊ ಹಾಗಾಗಿ 10 ಗಂಟೆ ಮೇಲೆ ಹೊರಡೋದ್ರಿಂದ ನಮಗೆ ತಿಂಡಿ ಮನೆಯಲ್ಲೇ ಮಾಡ್ಕೋಬೋದಲ್ಲ ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾನಿಲ್ಲಿ ಟೊಮೊಟೊ ಬಾತ್ನ ಮಾಡ್ಕೋತಾ ಇದ್ದೀನಿ. ಒಂದು 6 ಜನಕ್ಕೆ ಆಗುವಷ್ಟು ಮಾಡ್ಕೋತಾ ಇದ್ದೀನಿ. ನಾನು ಬೆಳಗ್ಗೆ ತಿಂಡಿಗೂ ಆಯಿತು, ಮತ್ತು ಮಧ್ಯಾಹ್ನ ಊಟಕ್ಕೂ ಆಯಿತು. ಸುಮಾರು 1 kgಯಷ್ಟು ಅಕ್ಕಿನ ಹಾಕಿ ಮಾಡ್ಕೊಂಡಿದ್ದೆ. ಅವರೆಕಾಳಿತ್ತು, ಸೊ ಅವರೆಕಾಳನ್ನು ಎಲ್ಲ ಹಾಕ್ಕೊಂಡು ಟೊಮೊಟೊ ಬಾತ್ನ ಮಾಡ್ಕೊಂಡಿದ್ದೆ. ಸೊ ದೇವ್ರ ಮನೆಯೆಲ್ಲ ನಿನ್ನೆನೇ ಡೀಪ್ ಕ್ಲೀನಿಂಗ್ ಎಲ್ಲ ಮಾಡಿ ರೆಡಿ ಮಾಡಿದ್ದೆ ಅಲ್ವಾ. ಸೊ ಅಲ್ಲಿ ಹೂವು ಹಾಕೋದಷ್ಟೇ ಇತ್ತು. ಅದನ್ನು ಯಜಮಾನ್ರು ಹೂವು ಹಾಕೋತೀನಿ ನಾನು, ತಿಂಡಿ ಮಾಡ್ಕೊ ಅಂತ ಹೇಳಿ ನಾನು ತಿಂಡಿ ಮಾಡ್ಕೋತಾ ಇದ್ದೆ. ಅಷ್ಟರಲ್ಲಿ ಅಮ್ಮನೂ ಕೂಡ ಬಂದರು. ಅಮ್ಮನೂ ಅಲ್ಲಿಂದ ಮನೆಯಿಂದ ಬೆಂಗಳೂರಿಂದ ಅಲ್ಲೂ ಮನೇಲಿ ಎಲ್ಲ ಪೂಜೆ ಮಾಡಿಬಿಟ್ಟು ಸೊ 8 ಗಂಟೆ ಅಷ್ಟರಲ್ಲಿ ಬಂದರು. ನಾನು ಹೇಳಿದ್ದೆ 8 ಗಂಟೆ 9 ಗಂಟೆ ಅಷ್ಟರಲ್ಲಿ ಬಂದುಬಿಡು ಅಮ್ಮ ಅಂತ. ಸೊ ಅವರು ಕೂಡ ಬಂದರು. ಸೊ ಅವ್ರು ಬಂದಮೇಲೂ ಸ್ವಲ್ಪ ನನಗೆ ಹೆಲ್ಪ್ ಆಯಿತು ಅಂತಲೇ ಹೇಳ್ಬೋದು. ಸೊಪ್ಪುಗಳು ಬಿಡಿಸೋದು, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಅದನ್ನೆಲ್ಲ ಬಿಡಿಸೋದು ಇತ್ತು. ಸೊ ಅದನ್ನೆಲ್ಲ ಬಿಡಿಸ್ಕೊಟ್ರು ಅಮ್ಮ. ಸೊ ಎಲ್ಲ ಬಿಡಿಸ್ಕೊಟ್ಟು ನನಗೂ ಸ್ವಲ್ಪ ಹೆಲ್ಪ್ ಆಯ್ತು ಅಂತಲೇ ಹೇಳ್ಬೋದು. ಸೊ ಹಾಗೆ ಈ ಕಡೆ ಒಂದು ಕಡೆ ನಾನು ನೀರು ಇಟ್ಕೊಂಡಿದ್ದೀನಿ ರೈಸ್ನ ಕುಕ್ ಮಾಡೋದಕ್ಕೆ. ಬಿಸಿ ನೀರು ಹಾಕಿದ್ರೆ ಬೇಗ ಆಗುತ್ತೆ ಅಂತ. ಸೊ ಇವಾಗ ಎಲ್ಲದನ್ನು ಈರುಳ್ಳಿ ಮತ್ತು ಪಲಾವ್ ಸ್ಪೈಸಸ್ಸು, ಅವರೆಕಾಳು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸೊ ನಾನೇನೇನೆಲ್ಲ ರೆಡಿ ಮಾಡ್ಕೊಂಡಿದ್ದೆ ಎಲ್ಲದನ್ನು ಹಾಕಿ ಟೊಮೊಟೊ ಬಾತ್ಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಈಗ ಲಾಸ್ಟಿಗೆ ಟೊಮೊಟೊನ ಹಾಗೆ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಸೊ ನಾನಿಲ್ಲಿ 1 kgಗೆ ಮಾಡ್ತಾ ಇರೋದು. ಸೊ 1 kgಗೆ ಮಾಡೋದ್ರಿಂದ ನಮಗೆ 2 ಟೈಮ್ ಊಟಕ್ಕೂ ಆಗುತ್ತೆ. ಸೊ ಸುಮ್ಮನೆ ಅಲ್ಲಿ ಹೋಟೆಲ್ಗೆಲ್ಲ ಹೋಗಿ ಖರ್ಚು ಮಾಡೋದು ಅಷ್ಟು ಚೆನ್ನಾಗಿರಲ್ಲ, ಬೇಡ ಅಂತ. ಸೊ ಯಾಕಂದರೆ ಸುಮ್ಮನೆ ನಾವಿಲ್ಲಿ ಖರ್ಚು ಮಾಡಿಕೊಂಡು ದೇವ್ರಿಗೆ ಹೋಗೋಕ್ಕಿಂತ ಊಟದ ಖರ್ಚೇ ಆಗಿಬಿಡತ್ತೆ. ಸೊ ಹಾಗಾಗಿ ನಾನೇನು ಮಾಡಿದೆ, 1 kgಯಷ್ಟು ಟೊಮೊಟೊ ಬಾತ್ನ ಮಾಡಿ ರೆಡಿ ಮಾಡಿ ಅನ್ನನೆಲ್ಲ ಬೇಯೋಕ್ಕೆ ಇಟ್ಬಿಟ್ಟು ಬಂದೆ. ಸೊ ಅಷ್ಟರಲ್ಲಿ ಯಜಮಾನ್ರು ಪೂಜೆಗೆಲ್ಲ ರೆಡಿ ಮಾಡಿದ್ರು. ಸೊ ಲಾಸ್ಟ್ ಪೂಜೆ ಆದಮೇಲೆ ಈ ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ಸೊ ಇದು ನಮ್ಮ ಮನೆ ದೇವರು ಬೆತ್ತ ಬರುತ್ತೆ. ಸೊ ಬೆತ್ತ ಮತ್ತು ಜೋಳಿಗೆನೇ ನಮ್ಮ ಮನೆ ದೇವರಿಗೆ ತುಂಬ ಶ್ರೇಷ್ಠ ಅಂತ ಹೇಳ್ಬೋದು, ಸಿದ್ದಪ್ಪಾಜಿ ದೇವರಿಗೆ. ಸೊ ಹಾಗಾಗಿ ಬೆತ್ತನ ಇಟ್ಟು ಫಲಾಹಾರ ಇಟ್ಟು ಪೂಜೆನ ಮಾಡ್ಕೊಂಡಿದ್ದಾಯಿತು. ಸೊ ಈ ರೀತಿ ಸಿಂಪಲ್ಲಾಗಿ ಪೂಜೆನ ಮಾಡ್ಕೊಂಡಿದ್ವಿ.
ತುಂಬ ಚೆನ್ನಾಗಾಯಿತು. ತುಂಬ ನಿಧಾನಕ್ಕೆ ತುಂಬ ಸಿಂಪಲ್ಲಾಗಿ ಪೂಜೆನ ಮುಗಿಸ್ಕೊಂಡ್ವಿ ಅಂತಲೇ ಹೇಳ್ಬೋದು. ಸೊ ನಿಜವಾಗ್ಲೂ ತುಂಬ ಒಂಥರ ಮನಸ್ಸಿಗೆ ನೆಮ್ಮದಿ ಆಯಿತು. ಸೊ ಅಷ್ಟೆಲ್ಲ ನಿನ್ನೆ ರೆಡಿ ಮಾಡ್ಕೊಂಡಿದ್ದಕ್ಕೂ ಸೊ ಇವಾಗ ಈಸಿ ಆಯಿತು ಅಂತಲೇ ಹೇಳ್ಬೋದು. ಸೊ ಅದಾದಮೇಲೆ ನಾನು ಕಾರಲ್ಲಿ ಹೊರಟ್ವಿ, ನಮ್ಮದೇ ಕಾರಲ್ಲಿ ಹೊರಟ್ವಿ. ಬಟ್ ಹೊರಡುವಾಗ ನಾನೇನು ವಿಡಿಯೋ ಮಾಡ್ಕೊಳ್ಳಿಲ್ಲ. ಸೊ ಸೀದಾ ನಾನಿಲ್ಲಿ ದೇವಸ್ಥಾನದ ಹತ್ರ ಬಂದಮೇಲೆ ವ್ಲಾಗ್ನ ಮಾಡ್ಕೋತಾ ಇದ್ದೀನಿ. ಸೊ ಇದು ಬಂದು ಚಿಕ್ಕಲ್ಲೂರು, ಕೊಳ್ಳೇಗಾಲದ ಹತ್ರ ಇರುವಂಥ ಚಿಕ್ಕಲ್ಲೂರು ಕ್ಷೇತ್ರ ಇದು. ಸೊ ಇದು ನಮ್ಮ ಮನೆ ದೇವರು. ಸೊ ಇಲ್ಲಿ ಬಂದು ಉರುಳು ಸೇವೆ ಮಾಡಬೇಕು. ಸೊ ಇಲ್ಲಿ ಬಂದು ಫಸ್ಟಿಗೆ ಉರುಳು ಸೇವೆ ಮಾಡಿ ಆ ನಂತರ ಅಲ್ಲೋಗಿ ಸ್ನಾನ ಮಾಡಿಕೊಂಡು ದೇವ್ರ ದರ್ಶನ ಮಾಡಬೇಕು. ಸೊ ಎಲ್ಲ ಮುಗಿಸ್ಕೊಂಡು ಲಾಸ್ಟಲ್ಲಿ ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ಸೊ ಬಂದಮೇಲೆ ಯಾವುದೇ ಥರ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಲಿಲ್ಲ. ಸೊ ನನ್ನ ಮಗನಿಗೆ ಮುಡಿನೂ ಕೊಟ್ವಿ. ಸೊ ನಾವು ಕೂಡ ಎಲ್ಲ ಸ್ನಾನ ಮಾಡಿಕೊಂಡು ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬಂದು ಆ ನಂತರ ನಾನು ಲಾಸ್ಟಲ್ಲಿ ಹೊರಗಡೆ ಬಂದು ವೀಡಿಯೋನ ಮಾಡ್ಕೋತಾ ಇದ್ದೀನಿ. ಸೊ ಅದೆಲ್ಲ ಆದಮೇಲೆ ಹೋಗಿ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಬಂದಾದಮೇಲೆ ಇಲ್ಲಿ ಬಿಡದಿಗಳಂತ ಹಾಕ್ಕೊಂಡಿರ್ತಾರೆ. ಸೊ ತುಂಬ ಒಂದು ವಾರಾನ್ಗಟ್ಟಲೆ ಜಾತ್ರೆ ಮುಗಿಯೋವರೆಗೂ, ಜಾತ್ರೆ ಶುರುವಾದಾಗಿಂದ ಮುಗಿಯೋವರೆಗೂ ಇರೋರು ತುಂಬ ಜನ ಇರ್ತಾರೆ. ಸೊ ಅಂಥವರು ಈ ರೀತಿ ಪಂಡಲ್ ಹಾಕ್ಕೊಂಡು, ಸೊ ಒಂದಷ್ಟಷ್ಟು ಜಾಗಗಳನ್ನ ಇಟ್ಕೊಂಡು ಪಂಡಲ್ ಹಾಕ್ಕೊಂಡು ಅಲ್ಲಿ ಸೇವೆ ಮಾಡೋರು ಮಾಡ್ತಾರೆ. ಸೊ ಅದೇ ಥರ ಇಲ್ಲಿ ನಮ್ಗೆ ಯಾರೋ ಗೊತ್ತಿರೋರೊಬ್ಬರು ಪೆಂಡಲ್ ಹಾಕ್ಕೊಂಡಿದ್ರು. ಸೊ ಅಲ್ಲಿ ಬಂದು ನಾವೇನು ಬುತ್ತಿ ತೊಗೊಂಡೋಗಿರ್ತೀವಲ್ವ, ಮೊಸರನ್ನ ಮಾಡಿಕೊಂಡು ಬುತ್ತಿ ಕಟ್ಕೊಂಡು ಹೋಗಿರ್ತೀವಲ್ವ, ಸೊ ಅದನ್ನು ಅಲ್ಲಿ ಬಿಚ್ಚಿಬಿಟ್ಟು ಅಲ್ಲಿ ಪೂಜೆ ಮಾಡಬೇಕು ದೇವರಿಗೆ. ಸೊ ಪೂಜೆ ಮಾಡಿ ಎಲ್ರಿಗೂ ಪ್ರಸಾದನ ಹಂಚಬೇಕು. ಸೊ ಅದು ಕೂಡ ಆಯಿತು. ಅದಾದಮೇಲೆ ನಾವು ಸ್ವಲ್ಪ ನೈಟು 12 ಗಂಟೆ ಮೇಲೆ ಜಾತ್ರೆ, ಅಂದರೆ ಜಾತ್ರೆ ಫಸ್ಟು ಪೂಜೆ ಏನಿದೆ ಅದು ಶುರುವಾಗೋದು. ಅಂದರೆ ಹುಣ್ಣಿಮೆ ದಿನ ಚಂದ್ರಮಂಡಲೋತ್ಸವ ಅಂತ ಮಾಡ್ತಾರೆ. ಸೊ ಚಂದ್ರಮಂಡಲೋತ್ಸವ ಮಾಡೋದು ನೈಟು 11:30 12 ಗಂಟೆ ಆಗಿಬಿಡತ್ತೆ. ಸೊ ಅಷ್ಟೊತ್ತವರೆಗೂ ನಾವೇನು ಮಾಡೋದು ಅಂಥೇಳಿ ಹೋಗಿ ಜಾತ್ರೆ ಎಲ್ಲ ನೋಡ್ಕೊಂಡು ಬರೋಣ ಅಂಥೇಳಿ ಹಳೆ ಮಠ ಅಂತ ಇದೆ. ಸೊ ಹಳೆ ಮಠದ ಹತ್ರ ಹೋದ್ವಿ.
ನೋಡಿ ಫ್ರೆಂಡ್ಸ್, ಹಿಂಗೆಲ್ಲ ಕೂತಿದೀವಿ ಜಾತ್ರೆಲಿ ನಮ್ಮಮ್ಮ.
ಇಲ್ಲೊಬ್ಬ ಬೋಡ, ಅಲ್ಲೊಬ್ಬ ಬೋಡ.
ವಿಡಿಯೋ ಆನ್ ಮಾಡಿದ್ಯಾ, ಫೋಟೋ ಆನ್ ಮಾಡಿದ್ಯಾ? ವಿಡಿಯೋ. ಚೆನ್ನಾಗಿ ಬರ್ತೈತಾ ಎಲ್ಲ?
ಸೊ ಜಾತ್ರೆ ಎಲ್ಲ ಮುಗಿಸ್ಕೊಂಡು ಬಂದು ಇಲ್ಲೊಂದು ಕಡೆ ಚಾಪೆ ಹಾಸ್ಕೊಂಡು ಕೂತ್ಕೊಂಡಿದ್ವಿ ನಾವು. ಚಳಿ ಇರೋದ್ರಿಂದ ಒಂದು ಬೆಡ್ಶೀಟು, ಚಾಪೆ, ಎಲ್ಲನೂ ತೊಗೊಂಡೋಗಿದ್ವಿ. ಏಕೆಂದರೆ ನನ್ನ ಮಗ ಇರೋದ್ರಿಂದ ಚಳಿ ಇರುತ್ತೆ, ಸ್ವೆಟರು, ಶಾಲು ಎಲ್ಲದನ್ನು ಸೇಫ್ಟಿ ಏನು ಬೇಕೋ ಎಲ್ಲದನ್ನು ತೊಗೊಂಡೋಗಿದ್ವಿ. ಸೊ ಇಲ್ಲಿ ಬಂದು ಚಂದ್ರಮಂಡಲ ಹಚ್ಚೋದಕ್ಕೆ ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದಾರೆ. ಸೊ ಇಲ್ಲಿ ಏನಂದರೆ ಬಿದಿರು ಕಡ್ಡಿ ಏನು ಬರುತ್ತಲ್ಲ, ಸೊ ಬಿದಿರು ಕಡ್ಡಿಯಿಂದ ಎಲ್ಲದನ್ನು ಪಂಚ್ ಥರ ಮಾಡಿಕೊಂಡು ಸೊ ಎಲ್ಲನೂ ರೆಡಿ ಮಾಡ್ಕೋತಾರೆ. ಚಂದ್ರಮಂಡಲ ಒಂದು ರೀತಿಯಲ್ಲಿ ಆಕಾರದಲ್ಲಿ ಅವರು ರೆಡಿ ಮಾಡ್ತಾರೆ. ಸೊ ಅದರಲ್ಲಿ ನಾವು 11:30 12 ಗಂಟೆ ಹಂಗೆ ಚಂದ್ರಮಂಡಲನ ಹಚ್ತಾರೆ. ಸೊ ಅಲ್ಲಿವರೆಗೂ ನಾವು ವೆಯ್ಟ್ ಮಾಡ್ತಾನೇ ಇದ್ವಿ. ಹಾಗೆ ಮೊದಲಿಗೆ ಫಸ್ಟು ಮನೆ ದೇವರಂದರೆ ನಮಗೆ ಮೇಯ್ನು ಬಸವ ಅಂದರೆ ಬಸಪ್ಪನೇ ಬರುತ್ತೆ. ಸೊ ಬಸಪ್ಪನ ಫಸ್ಟು ಪೂಜೆ ಮಾಡಿಕೊಂಡು, ಹಾಗೆ ನಮ್ಮದು ಕಂಡಾಯ ಏನಿದೆ, ಸೊ ಕಂಡಾಯನೇ ಎಲ್ಲ ಅಲ್ಲಿ ಹೊಳೆನಲ್ಲಿ ತೊಳ್ಕೊಂಡು ಅಲ್ಲಿಂದ ಪೂಜೆ ಮಾಡಿಕೊಂಡು ಹೂವೆಲ್ಲ ಹಾಕಿ ಪೂಜೆ ಮಾಡಿಕೊಂಡು ಅಂದರೆ ಡೋಲ್ ಜೊತೆನೇ ಬರ್ತಾರೆ. ಸೊ ಉತ್ಸವ ಮಾಡಿಕೊಂಡು ಅಂದರೆ ಏನು ದೇವಸ್ಥಾನದ ಆವರಣಗಳಿದೆ, ಸೊ ಅಲ್ಲಿಗೆ ಬೀದಿ ಅಂದರೆ ಒಂದು ರೋಡು ಇದೆ, ಸೊ ಒಂದು 4-5 ಬೀದಿಗಳಿದೆ. ಸೊ ಅಲ್ಲೆಲ್ಲ ಮೆರವಣಿಗೆ ಮಾಡಿಕೊಂಡು ಸೀದಾ ದೇವಸ್ಥಾನಕ್ಕೆ ತರ್ತಾರೆ. ಸೊ ಈ ಒಳಗಡೆ ಹೋಗಿ ಇದು ಫಸ್ಟು ಪೂಜೆ ಆದಮೇಲೆ ಇಲ್ಲಿ ಚಂದ್ರಮಂಡಲನ ಹಚ್ಚುವಂಥದ್ದು. ಸೊ ದೇವರು ಕೂಡ ಮೆರವಣಿಗೆ ಮಾಡಿ ಕರ್ಕೊಂಡು ಬಂದರು. ತುಂಬ ಚೆನ್ನಾಗಿ ಮಾಡಿದ್ರು ಅಂತಲೇ ಹೇಳ್ಬೋದು. ಸೊ ಹಾಗೆ ಈ ಕಡೆ ಒಂದು ಕಡೆ ಚಂದ್ರಮಂಡಲ ಹಚ್ಚೋದಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಸೊ ಪ್ರತಿ ಜನವರಿನಲ್ಲಿ ಮಾಡುವಂಥ ಮೊದಲ ಜಾತ್ರೆ ನಮ್ಮದು. ಸೊ ಚಂದ್ರಮಂಡಲ ಪ್ರತಿ ಅಂದರೆ ಜನವರಿ ಮೊದಲ ಹುಣ್ಣಿಮೆ ದಿನ ಬರುವಂಥ ನಮ್ಮ ಜಾತ್ರೆ. ಸೊ ಈ ಹುಣ್ಣಿಮೆ ದಿನ ನಮಗೆ ನಮ್ಮ ಸಿದ್ದಪ್ಪಾಜಿ ದೇವರೇನಿದ್ದಾರೆ, ಸೊ ಅವರು ನಮ್ಮನ್ನೆಲ್ಲನೂ ಬಂದು ಹೋಗ್ತಾರೆ, ಅವರು ನಮ್ಮನ್ನು ಕಾಯೋಕೆ ನಿಂತಿದ್ದಾರೆ ಅನ್ನೋದು ಒಂದು ನಂಬಿಕೆ. ಸೊ ಆ ಒಂದು ನಂಬಿಕೆ ಇಟ್ಕೊಂಡು ಈ ಚಂದ್ರಮಂಡಲೋತ್ಸವನ ಹಚ್ತಾರೆ. ಸೊ ಹಾಗಾಗಿ ಈ ಒಂದು ಚಂದ್ರಮಂಡಲೋತ್ಸವ ಹೇಗೆಲ್ಲ ಆಯಿತು, ಸುಮಾರು ಒಂದು 11:30 11:45 ಆ ಚಂದ್ರಮಂಡಲೋತ್ಸವನ ಹಚ್ಚಿದ್ರು. ಸೊ ಈ ಚಂದ್ರಮಂಡಲೋತ್ಸವ ಹೇಗೆ ಆಯಿತು, ಸೊ ಹೇಗೆ ಈ ಒಂದು ಮಂಡಲ ಉತ್ಸವ ಯಾವ ಕಡೆ ಜಾಸ್ತಿ ಹುರಿತು ಏನು, ಇದಕ್ಕೆಲ್ಲ ಕೆಲವೊಂದಷ್ಟು ಕತೆಗಳಿದೆ. ಸೊ ಅದನ್ನು ಈ ವಿಡಿಯೋದಲ್ಲಿ ನನಗೆ ಹೇಳೋದಕ್ಕೆ ಸಾಧ್ಯ ಇಲ್ಲ. ಸೊ ಇದನ್ನು ನಾನು ಹಾಗೆ ಲೈವಲ್ಲಿ ಹಾಕ್ತೀನಿ, ನೀವೇ ನೋಡಿ support ಮಾಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು subscribe ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಈಗ ನೋಡ್ಬೋದು ಚಂದ್ರಮಂಡಲನ ಏನು ರೆಡಿ ಮಾಡಿದರು, ಸೊ ಅದನ್ನು ಎತ್ತಿ ನಿಲ್ಲಿಸ್ತಾರೆ. ಎತ್ತಿ ನಿಲ್ಲಿಸ್ಬಿಟ್ಟು ಇಲ್ಲಿದ್ದ ಕಂಬಗಳೇನಿದೆ, ಸೊ ಆ ಕಂಬಗಳ ಹತ್ರ ತಂದು ಟೈಟಾಗಿ ಕಟ್ತಾರೆ. ಸೊ ಅದರಲ್ಲಿ ಅದೆಲ್ಲ ಹುರಿದು ಆ ಕಟ್ಟಿಗೆಗಳೆಲ್ಲ ಏನಿದೆ, ಸೊ ಅದೆಲ್ಲ ಹುರಿದು ಬೀಳುವಂಥದ್ದೇ ನಮಗೆ ದೇವರ ಪ್ರಸಾದ. ಅಂದರೆ ಕಪ್ಪು ಧೂಳ್ತ ಅಂತ ಕೊಡ್ತಾರೆ. ಸೊ ಕಪ್ಪು ಧೂಳ್ತ ಈ ಒಂದು ಚಂದ್ರಮಂಡಲೋತ್ಸವದ ಕಡ್ಡಿಯಿಂದನೇ ನಮಗೆ ಕಪ್ಪು ಧೂಳ್ತ ಸಿಗುವಂಥದ್ದು. ಸೊ ಇದನ್ನು ನಾನು ಹಾಗೆ ಆ ವಿಡಿಯೋನ ಹಾಕ್ತೀನಿ, ನೋಡಿ, ಎಂಜಾಯ್ ಮಾಡಿ ಅಂತಲೂ ಕೇಳ್ಕೊತೀನಿ. ಎಂಜಾಯ್ ಮಾಡಿ, ದೇವರು ನಿಮಗೆಲ್ರಿಗೂ ಒಳ್ಳೇದು ಮಾಡಲಿ. ಸೊ ಹಾಗೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ರೋ ದಯವಿಟ್ಟು subscribe ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದೇ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ.
ಹಿಂಗ್ ಬಂದ್ಬಿಡ್ರಿ, ಹೋಗ್ರಿ ಹಂಗೋಗಿ, ಹಿಂಗ್ ಬರ್ರಿ, ಕಮ್ಮಿ ಅದ. ಹಿಂಗೋಗಿ ಹಿಂಗೋಗಿ ಇವ್ರೆ ಹೋಗ್ರಿ, ಹಿಂಗೋಗಿ ಹಂಗೋಗ್ರಿ, ಹೋಗ್ರಿ. ಇನ್ನ ಹಂಗೋಗಿ ಹಿಂಗೆ ಹಿಂಗ್ ಮೂಲಕ ಬಾ ಗುರು, ಇನ್ನ ತಳ್ರಿ. ಹೋಗಿ ಹೋಗಿ ಹಂಗೋಗಿ. ಓ ಬಾರ್ಸ, ಅಲ್ಲೋಗಿ ಬಾರ್ಸ, ಹೋಗು ಹೋಗು. ಹೋಗ್ಬಿಡು ಬಾರಣ. ಏಯ್ ಹೋಗ ಯಾವ ಕಡೆಗೆ. ಪರಂಜ್ಯೋತಿ ಮಠಲಿಂಗರ ಪಾದಕ್ಕೊಂದ್ಸತಿ ಉಗೇಣ್ಣೆ, ಧರ್ಮಗುರು ಗಾಂಸಿದ್ದಪ್ಪಾಜಿಯವ್ರ ಪಾದಕ್ಕೊಂದ್ಸತಿ ಉಗೇಣ್ಣೆ, ರಾಜಪ್ಪಾಜಿಯವ್ರ ಪಾದಕ್ಕೊಂದ್ಸತಿ ಉಗೇಣ್ಣೆ, ದೊಡ್ಡಮ್ಮ ಪಾದಕ್ಕೊಂದ್ಸತಿ ಉಗೇಣ್ಣೆ, ಚೆನ್ನಾಜಮ್ಮನವ್ರ ಪಾದಕ್ಕೊಂದ್ಸತಿ ಉಗೇಣ್ಣೆ, ಶರಣ ಬಸವೇಶ್ವರ ಪಾದಕ್ಕೊಂದ್ಸತಿ ಉಗೇಣ್ಣೆ, ಮುತ್ತತ್ರಾಯಣ ಪಾದಕ್ಕೊಂದ್ಸತಿ ಉಗೇಣ್ಣೆ. ಉಗೇ ಮಾತ್ ಪುಲಿಯ, ಉಗೇ ಮಾತ್ ಪುಲಿಯ, ಉಗೇ ಮಾತ್ ಪುಲಿಯ.
ಉಗೆ.
ಎಲ್ಲ ಸೈಡ್ ಬನ್ರಪ್ಪ, ನಾವು ನೋಡವ ಬನ್ರಪ್ಪ. ಇಲ್ಲ ಬವ್ವ ಬವ್ವ ಇಲ್ಲೇ ನಿಂತ್ಕೊ. ಸಾಕು ಮಗನೇ ಸಾಕು, ಆರೋಗ್ಯ ಚೆನ್ನಾಗ್ ಕೊಡ್ಲಿ ನಿಮ್ಗ. ನಮ್ದು ಆಗೋಯ್ತು, ನಮ್ದು ಆಗೋಯ್ತು. ನಿಮ್ಗೆ ಈಗ ಆರೋಗ್ಯ ದೂರ ಆಮೇಲೆ ಆದತ್ತ ಸ್ವಾಮಿ. ಶಿವ ಶಿವ ಶಿವ
ತಪ್ಪೆತ್ಕೋಬೇಕಾ?
ಶಿವ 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 ಶಿವ.
ಎಲ್ಲರೂ ಜೋರಾಗಿ ಒಂದ್ಸರಿ ಭಗವಂತನ ಪಾದಕ್ಕೆ ಹೋಗಿ ಹೇಳ್ಬೇಕು. ಪರಂಜ್ಯೋತಿ ಮಂಟೇಸ್ವಾಮಿ ಪಾದ ಹೊಗೆಯಲ್ಲಿ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಘನನೀಲಿ ಸಿದ್ದಪ್ಪಾಜಿಯವರ ಪಾದಕ್ಕೆ ಹೊಗೆಯಲ್ಲಿ, ಪರಂಜ್ಯೋತಿಯವರ ಪಾದಕ್ಕೆ ಹೊಗೆಯಲ್ಲಿ, ದೊಡ್ಡಮ್ಮ ತಾಯಿಯವ್ರ ಪಾದ ಹೊಗೆಯಲ್ಲಿ, ಕಂದಾಯ ಮೂರ್ತಿ ಪಾದ ಹೊಗೆಯಲ್ಲಿ, ಬಸವಣ್ಣವ್ರ ಪಾದ ಹೊಗೆಯಲ್ಲಿ, ಪರಂಜ್ಯೋತಿ ಮಂಟೇಸ್ವಾಮಿ ಪಾದ ಹೊಗೆಯಲ್ಲಿ, ಘನನೀಲಿ ಸಿದ್ದಪ್ಪಾಜಿಯವರ ಪಾದ ಹೊಗೆಯಲ್ಲಿ, ಸಿದ್ದಪ್ಪಾಜಿಯವರ ಪಾದ ಹೊಗೆಯಲ್ಲಿ, ಸಿದ್ದಪ್ಪಾಜಿಯವರ ಪಾದ ಹೊಗೆಯಲ್ಲಿ, ಸಿದ್ದಪ್ಪಾಜಿಯವರ ಪಾದ ಹೊಗೆಯಲ್ಲಿ, ಪರಂಜ್ಯೋತಿ ಮಂಟೇಸ್ವಾಮಿ ಪಾದ
ಬೇಡ ಬೇಡ ಬೇಡ.